ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಜಿಟ್ಟಿನಕಟ್ಟೆ ಗ್ರಾಮದಲ್ಲಿ ಸರ್ಕಾರಿ ಬಸ್ಗಳು ನಿಲುಗಡೆ ಮಾಡುವ ಸಲುವಾಗಿ ಮೂರು ನಾಲ್ಕು ಬಾರಿ ಮನವಿ ಸಲ್ಲಿಸಿದರೂ ಸ್ಪಂದಿಸದ ಕಾರಣ ಈ ದಿನ ಗ್ರಾಮಸ್ಥರಿಂದ ಹಾಗೂ ವಿವಿಧ ಸಂಘಟನೆಗಳಿಂದ ಚಳುವಳಿಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ತಲವಾಗಲು ಮತ್ತು ಜಿಟ್ಟಿನಕಟ್ಟೆ ಗ್ರಾಮದ ಸಾರ್ವಜನಿಕರು, ಕರ್ನಾಟಕ ರಕ್ಷಣಾ ವೇದಿಕೆಯರೆಲ್ಲರೂ ಬೃಹತ್ ಮಟ್ಟದ ಚಳುವಳಿಯನ್ನು ಮಾಡಿದರು. ನಂತರ ದಾವಣಗೆರೆ ಮತ್ತು ಹರಪನಹಳ್ಳಿ ಡಿಪೋ ಮ್ಯಾನೇಜರ್ ಸ್ಥಳಕ್ಕೆ ಆಗಮಿಸಿ ತಡ ರೈತ ಬಸ್ಗಳನ್ನು ನಿಲ್ಲಿಸುತ್ತೇವೆ ಎಂದು ಭರವಸೆ ಕೊಟ್ಟರು. ನಂತರ ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪಿಎಸ್ಐ ಕೆ ರಂಗಯ್ಯನವರಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ರಕ್ಷಣಾ ವೇದಿಕೆಯ ಅಧ್ಯಕ್ಷ ತೆಲಗಿ ನಾಗರಾಜ್ ಗೀರಜ್ಜಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಿಟ್ಟಿನಕಟ್ಟೆ ಹನುಮಂತಪ್ಪ, ತಲವಾಗಲು ನಿವೃತ್ತ ಶಿಕ್ಷಕ ಬಸವರಾಜಪ್ಪ, ಜಿಟ್ಟಿನಕಟ್ಟೆ ಗ್ರಾಮದ ಪ್ರಕಾಶ್, ಕೊಟ್ರ ಬಸವನಗೌಡ, ತಲವಾಗಲು ಗ್ರಾಮದ ಲೋಹಿತ್, ವಾಗೀಶ್, ಹೇಮಪ್ಪ, ಪರಮೇಶ್ವರಪ್ಪ, ಜಿಟ್ಟಿನಕಟ್ಟೆ ಗ್ರಾಮದ ಹೊನ್ನಾಪುರದ ಬಸವರಾಜಪ್ಪ, ಜಿ ಪ್ರಕಾಶ್, ಕೊಟ್ರ ಬಸವನಗೌಡ, ಜಗದೀಶ್, ದಂಡೆಪ್ಪ, ನಿವೃತ್ತ ಶಿಕ್ಷಕರಾದ ಎಚ್ ಜಾತಪ್ಪ ಹಾಗೂ ಇತರ ಎಲ್ಲ ಮುಖಂಡರು ಭಾಗವಹಿಸಿ ಚಳುವಳಿಯನ್ನ ಯಶಸ್ವಿಗೊಳಿಸಿದರು. ವರದಿ Mahesh Arsikere, K S news twenty four into seven.
ಇದೇನದ ನಮ್ಮ ಹರಪನಹಳ್ಳಿ ಡಿಪೋದು ಈಗಲಿಂದನೇ ಎಲ್ಲ ಬಸ್ಸು ಸ್ಟಾಪ್ ಆಗ್ತದೆ ಇಪ್ಪತ್ನಾಲ್ಕು. ಆಯ್ತಾ?
ಮ್ಯಾನೇಜರ್ ಬರೋ ಮಟ್ಟ ಬಿಡಂಗಿಲ್ಲ ಅಂತ ಹೇಳ್ಬಿಡಕ್. ಅದೇನು ಅವ್ರು ಬಂದಿಂದಾಗ ಬಿಡೋದ. ಇವತ್ತಾದ್ರೆ ಅವ್ರ ಮ್ಯಾನೇಜರ್ ಬರೋ ಮಟ್ಟ ಬಿಡಲ್ಲ. ಅವ್ರ ದಾವಣಗೆರೆ ಮ್ಯಾನೇಜರ್ ಬಂದಿಂದ ಬಸ್ ಬಿಡೋದು. ಅವ್ರ ಮ್ಯಾನೇಜರ್ ಬಂದು ಹೋಗ್ಲಿ, ಅವ್ರು ಇಲ್ಲಿ ಮಠ ಬಂದು ಹೋಗ್ಲಿ, ಅವ್ರಿಗೆ ಕಾಯ್ತು ಏನಾನ ಬಂದಾವ.
ಮೂರು ದಿವಸ.